ಪಾಂಡವಪುರ ತಾಲೂಕಿನ ಲಕ್ಷ್ಮೀಸಾಗರ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ರೈತ ಸಂಘದ ಬೆಂಬಲಿತ ಹಾಗೂ ಕೆಪಿಸಿಸಿ ಸದಸ್ಯ ಬಿ ರೇವಣ್ಣ ಅವರ ಬಣದ ಅಭ್ಯರ್ಥಿಗಳಾದ ಎಲ್.ಬಿ. ರವಿ ಮತ್ತು ನಾಗಬೋಯಿ ಅವಿರೋಧವಾಗಿ ಆಯ್ಕೆಯಾದರು. ಒಟ್ಟು 11 ನಿರ್ದೇಶಕರ ಪೈಕಿ 8 ರೈತ ಸಂಘದ ಬೆಂಬಲಿತ ಅಭ್ಯರ್ಥಿಗಳು ಹಾಗೂ 3 ಜೆಡಿಎಸ್, ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ನಿರ್ದೇಶಕರಿದ್ದಾರೆ. ಮಂಗಳವಾರ ನಿಗದಿಯಾಗಿದ್ದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ರೈತ ಸಂಘದ ಬೆಂಬಲಿತ ಹಾಗೂ ಕೆಪಿಸಿಸಿ ಸದಸ್ಯ ಬಿ ರೇವಣ್ಣ ಅವರ ಬಣದ ಅಭ್ಯರ್ಥಿಗಳಾದ ಎಲ್.ಬಿ. ರವಿ ಮತ್ತು ನಾಗಬೋಯಿ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇವರಿಬ್ಬರ ಅವಿರೋಧ ಆಯ್ಕೆಯನ್ನು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಇಲಾಖೆಯ ಆನಂದ್ ನಾಯಕ್ ಪ್ರಕಟಿಸಿದರು. ಬಳಿಕ ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಬೆಂಬಲಿಗರು ಸಂಭ್ರಮಿಸಿದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿದ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಸಹಕಾರ ಸಂಘಗಳನ್ನು ಉಳಿಸುವ ಮೂಲಕ ರೈತರನ್ನು ಆರ್ಥಿಕವಾಗಿ ಮೇಲೆತ್ತಬೇಕು. ಜತೆಗೆ ಹೆಚ್ಚು ಹೆಚ್ಚು ಷೇರುದಾರರನ್ನು ಮಾಡಿಕೊಂಡು ಸಂಘವನ್ನು ಮೇಲ್ದರ್ಜೆಗೆ ಏರಿಸಿ ಉನ್ನತಿಗೊಳಿಸಬೇಕು. ಎಲ್ಲ ಷೇರುದಾರರಿಗೆ ಡಿವಿಡೆಂಡ್ ವಿತರಣೆ ಮಾಡಬೇಕು ಎಂದರು. ನೂತನ ಅಧ್ಯಕ್ಷ ಎಲ್.ಬಿ. ರವಿ ಮಾತನಾಡಿ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಸಂಘದ ಉನ್ನತಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ನಿರ್ದೇಶಕರಾದ L N. Kenchegowda, L P. Kumar, L D. Mahesh, Veena ಹಾಗೂ ನಾಗರತ್ನ, ಎಲ್.ಜೆ. ಹನುಮೇಗೌಡ, ರೈತ ಸಂಘದ ಮುಖಂಡ ಬಿ. ರಂಗಸ್ವಾಮಿ, ಅನಂತಮೂರ್ತಿ, ಕೆಂಪೇಗೌಡ, ಪುಟ್ಟರಾಜು, ಧನ್ಪಾಲ್, ರಾಜು, ರವಿ, ಶಿವಮೂರ್ತಿ, ನಾಗಣ್ಣ, ದಿನೇಶ್, ಮಂಜುನಾಥ್ ಇತರರಿದ್ದರು.
ಶೇರ್ ಹೋಲ್ಡರ್ಗಳನ್ನು ಜಾಸ್ತಿ ಮಾಡಿ ಅವ್ರಿಗೆ ಏನು ಸವಲತ್ತು ಕೊಡಬೇಕು ಅದನ್ನು ಚೆನ್ನಾಗಿ ಕೊಡಿ. ಮತ್ತು ಸೊಸೈಟಿಯಲ್ಲಿ ಬೇರೆ ಬೇರೆ ಬಿಸ್ನೆಸ್ಗಳನ್ನು ಇನ್ನೂ ಜಾಸ್ತಿ ಮಾಡ್ತಾ ಹೋದರೆ ಮತ್ತು ಆದಾಯನೂ ಜಾಸ್ತಿ ಮಾಡ್ಕೊಂಡು ಹೋದರೆ ಈ ಶೇರ್ ಹೋಲ್ಡರ್ಗಳಿಗೆ ನಾವು ಏನು ಬೋನಸ್ ಅಂತ ಕೊಡ್ತೀವಿ, ಡಿವಿಡೆಂಡ್ಸು, ಅದನ್ನು ಕೊಟ್ಟು ಅವ್ರುಗಳಿಗೆ ಇನ್ನೂ ಆರ್ಥಿಕವಾಗಿ ಮೇಲೆತ್ತ ಪ್ರಯತ್ನಗಳನ್ನು ಮಾಡೋದ. ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆಯ ಥರದ ಒಳ್ಳೆಯ ರೀತಿಯಲ್ಲಿ ನಮ್ಮ ಸೊಸೈಟಿಯನ್ನು ಮೇಲಕ್ಕೆ ತಗೊಂಬನ್ನಿ ಅಂತ ನಿಮ್ಮಲ್ಲೆಲ್ಲ ಕೈ ಮುಗಿದು ಕೇಳ್ಕೊಳ್ತೀನಿ. ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಈಗೆಲ್ಲ ಸೊಸೈಟಿ ಎಲೆಕ್ಷನ್ಗಳಾದಮೇಲೆ ತರಬೇತಿ ಶಿಬಿರನ ನಾವು ಎಲ್ಲ ನಿರ್ದೇಶಕರಿಗೆ ಆಯೋಜನೆ ಮಾಡ್ತೀವಿ. ಆವಾಗ ತರಬೇತಿ ಶಿಬಿರದಲ್ಲಿ ಯಾವ್ಯಾವ ಥರ ಪ್ರಶ್ನೆಗಳನ್ನು ಕೇಳಬೇಕು, ಯಾವ ಥರ ನಮ್ಮ ಸೊಸೈಟಿಗಳನ್ನು ನಡೆಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಎಲ್ಲರೂ ಪರಿಚಯ ಮಾಡ್ಕೊಡಪ್ಪ.
ಎಲ್ಲರೂ ಒಳ್ಳೇದಾಗಲಿ, ಚೆನ್ನಾಗಿ ಕೆಲಸ ಮಾಡಿ.
ಇಲ್ಲೇ ಸೈಡ್ಗಿರಿ, ಇಲ್ಲೇ. ಹಲೋ, ಚೂರು ಪಕ್ಕಕ್ಕೆ ನೀಡಿ ರಾಜರೇ. ಬರ್ರಿ ಬರ್ರಿ, ಚೂರು ಮುಂದಕ್ಕೆ ಕೆಚ್ಚಗೌಡ್ರೆ, ಒಂಚೂರು ಮುಂದಕ್ಕೆ ಬರ್ರಿ, ಹಿಂದಕ್ಕೆ ಹೋಗ್ಬಿಟ್ರಿ ಕಾಣೋದಿಲ್ಲ ನೀವು. ಓಕೆ, ಸೈಡಿಂದ ಹಾಕಿ. ಅವ್ರ ಲೇಡೀಸ್ ಒಂಚೂರು ಮುಂದಕ್ಕೆ ಕರೀರಿ, ಅವರೆಲ್ಲ. ಬರ್ರಿ ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ನಡ್ರಿ ಹಿಂದಕ್ಕೆ ಒಂಚೂರು. ಬಾಕಿ ಬರ್ರಪ್ಪ ಹಿಂದಕ್ಕೆ ಒಂಚೂರು. ಏ ಹುಡುಗ್ರ, ಓಕೆ ಓಕೆ. ಹಾಂ, ಆದವರು ಹಿಂದಕ್ಕೆ ಬಂದ್ಬಿಡಿ. ಅವ್ರು ಬೇರೆ ಚೂರು ಹಿಂದಕ್ಕೆ, ಚೂರು ಹಿಂದಕ್ಕೆ, ಅವ್ರು ಚೂರು ಹಿಂದಕ್ಕೆ ಕರೀರಿ. ಓಕೆ.
ಇಲ್ಲಿ ಏನು ಲಕ್ಷ್ಮೀಸಾಗರದಲ್ಲಿ ಏನು ಕೋಆಪರೇಟಿವ್ ಸೊಸೈಟಿ ಇಲ್ಲಿ ಬೋರ್ಡನ್ನು ರಚನೆ ಮಾಡಿದ್ವಿ. ಇವತ್ತು ಅಧ್ಯಕ್ಷರು ಚುನಾವಣೆಯೂ ಆಗಿದೆ. ಇಲ್ಲಿ ಅಧ್ಯಕ್ಷರು ನಮ್ಮ ರವಿಯಣ್ಣ ಆಗಿದ್ದಾರೆ. ಅವ್ರಿಗೆ ಮತ್ತೆ ಎಲ್ಲ ಎಲ್ಲ ನಿರ್ದೇಶಕರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಏನು ಸೊಸೈಟಿಯಲ್ಲಿ ಗೆದ್ದು ಒಳ್ಳೆ ಕೆಲಸ ಮಾಡಬೇಕು ಮತ್ತು ಶೇರ್ ಹೋಲ್ಡರ್ಗಳನ್ನು ಜಾಸ್ತಿ ಮಾಡ್ಕೊಂಡು ಏನು ಡಿವಿಡೆಂಡ್ಸ್ ಬರುತ್ತದೆ, ಅದನ್ನು ಪ್ರತಿಯೊಬ್ಬರಿಗೂ ತಲುಪಿಸೋ ನಿಟ್ಟಿನಲ್ಲಿ ಹೊಸ ಹೊಸ ಬಿಸ್ನೆಸ್ಗಳನ್ನು ಇಲ್ಲಿ ಸ್ಟಾರ್ಟ್ ಮಾಡಿ ಲೋಕಲಲ್ಲಿ ಎಲ್ಲ ರೈತರಿಗೂ ಉಪಯೋಗ ಆಗಬೇಕಾಗಿರೋಂಥ ಸವಲತ್ತುಗಳನ್ನು ಕೊಡೋದ್ರ ಮೂಲಕ ಸೊಸೈಟಿನ ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ. ಅದೇ ಥರ ಇವ್ರುಗಳಿಗೂ ಅದೇ ನಾವೆಲ್ಲ ಅವ್ರ ಜೊತೆ ಕೆಲಸ ಮಾಡ್ತೀವಿ. ದಯವಿಟ್ಟು ಅವ್ರುಗಳೆಲ್ಲ ನಮ್ಮ ಜೊತೆ ಸೇರ್ಕೊಂಡು ಕೆಲಸ ಮಾಡಿದ್ರೆ ಈ ಸೊಸೈಟಿಯನ್ನು ಮೇಲೆ ದರ್ಜೆಗೆ ತಗೊಂಡೋಗೋಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ, ಸೊಸೈಟಿಗಳನ್ನು ಬೆಳೆಸಿ ಉಳಿಸೋದ್ರ ಮೂಲಕ ನಮ್ಮ ಹಳ್ಳಿಗಳನ್ನು ಮೇಲೆತ್ತಕ್ಕೆ ಆರ್ಥಿಕವಾಗಿ ಸುಲಭ ಆಯ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಇವ್ರುಗಳಿಗೆಲ್ಲ ಅಭಿನಂದನೆಗಳು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದೀಗ ತಾನೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ನಿರ್ದೇಶಕರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮತ್ತು 8 ಗ್ರಾಮದಿಂದ ನಮ್ಮ ಈ ಒಂದು ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಷೇರುದಾರರಿಗೂ ನಾವು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದೆ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಒಳ್ಳೆ ರೀತಿಯಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಿಕೊಂಡು ನಿರ್ದೇಶಕರ ಒಂದು ಸಹಕಾರದೊಂದಿಗೆ ಎಲ್ಲ ಪ್ರಾಮಾಣಿಕವಾಗಿ ತನು ಮನ ಧನ ಎಲ್ಲ ನೆರೆದು ಈ ಒಂದು ಸಂಸ್ಥೆಯನ್ನು ಉಳಿಸೋಣ ಅಂತ ಹೇಳ್ತಾ, ಈ ಒಂದು ಸಂಘಕ್ಕೆ ಎಲ್ಲ ನಿರ್ದೇಶಕರುಗಳು ನನಗೆ ಈ ಒಂದು ಸಹಕಾರವನ್ನು ಕೊಡಬೇಕು ಮತ್ತು ಷೇರುದಾರರು ಎಲ್ರಿಗೂ ತುಂಬ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಸಭೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕರುಗಳು, ಷೇರುದಾರರು ಮತ್ತು ಎಲ್ಲ ಸಾರ್ವಜನಿಕರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಉಪಾಧ್ಯಕ್ಷರು.
ಲಕ್ಷ್ಮೀ ಸಾಗರದ ಈ 5 ವರ್ಷದ ಆಡಳಿತ ಮಂಡಳಿಗೆ ನಮಗೆ ಅತಿ ಹೆಚ್ಚಿನದಾಗಿ ಮತ ಕೊಟ್ಟು 8 ಗ್ರಾಮಗಳಲ್ಲಿ ನಮ್ಮನ್ನು ಚುನಾಯಿತರಾಗಿ ಮಾಡ್ತಕ್ಕಂಥ ಮತದಾರರಿಗೆ ವಂದಿಸುತ್ತಾ, ನಾವು ಎಲ್ಲರೂ ಸೇರಿ ಒಳ್ಳೆ ರೀತಿ ಈ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚಪ್ಪಲಿ ಒಂದಾಕ.